ದುರ್ಗಾಮಾತೆಯ 9 ರೂಪಗಳು. ನವರಾತ್ರಿ ದಿನಗಳಲ್ಲಿ ಪ್ರಜೆಗಳಿಗೆ ದರ್ಶನ ಕೊಡೋದಕ್ಕೋಸ್ಕರ ದೇವಿ ಪಾರ್ವತಿ ಕೈಲಾಸದಿಂದ ಭೂಲೋಕಕ್ಕೆ ಹೋಗಿದ್ರು. ಭೂಲೋಕದಲ್ಲಿ ನಡೀತಾ ಇರುವ ಉತ್ಸವಗಳನ್ನ ಶಿವಯ್ಯ ಕೈಲಾಸದಿಂದ ನೋಡ್ತಾನೇ ಇದ್ರು.
ಭೂಲೋಕದ ಜನರು ಪಾರ್ವತಿಯನ್ನು ಸಂತೋಷದಿಂದ ಕರೆಯುತ್ತಿದ್ದಾರೆ. ಪ್ರತಿ ಮನೆಯಲ್ಲೂ ಪಾರ್ವತಿಯನ್ನು ದುರ್ಗಾ ರೂಪದಲ್ಲಿ ಪೂಜಿಸುತ್ತಿದ್ದಾರೆ. ಎಲ್ಲಿ ನೋಡಿದ್ರೂ ದುರ್ಗಾದೇವಿಯ ಮಂತ್ರನೇ ಕೇಳುತ್ತಿದೆ.
ಹಾಗೆ ಮಹಾಶಿವ ಭೂಲೋಕದಲ್ಲಿ ನಡೀತಾ ಇರುವ ಉತ್ಸವಗಳನ್ನ ನೋಡಿ ಸಂತೋಷ ಪಡ್ತಾ ಇದ್ರು. ಆವಾಗ್ಲೇ ಗಣೇಶ ಹಾಗೂ ಕಾರ್ತಿಕೇಯ ಇಬ್ರು ಅವರ ಹತ್ತಿರ ಬಂದ್ರು.
ತಂದೆಯವರು ಏನು ಮಾಡುತ್ತಿದ್ದೀರಾ? ಕೈಲಾಸದಲ್ಲಿ ತಾಯಿ ಇಲ್ಲದ ಕಾರಣ ನೀವು ಚಿಂತೆ ಮಾಡುತ್ತಿದ್ದೀರಾ? ಅದೆಲ್ಲ ಏನೂ ಇಲ್ಲ ಮಗನೇ. ಭೂಲೋಕದಲ್ಲಿ ನಡೀತಾ ಇರುವ ದಸರಾ ನವರಾತ್ರಿಯ ವಿಶೇಷವನ್ನು ನೋಡುತ್ತಾ ಇದ್ದೀನಿ. ಓ ಹೌದಾ? ದಸರಾ ವಿಶೇಷ ಹೇಗೆ ನಡೀತಿದೆ ತಂದೆಯೇ? ವಿಶೇಷಗಳ ಬಗ್ಗೆ ಹೇಳಬೇಕಾ? ತುಂಬ ಅದ್ಭುತವಾಗಿ ನಡೀತಿದೆ. ಭೂಲೋಕದ ಜನರು ನಿಮ್ಮ ತಾಯಿಗೆ ಪ್ರೀತಿಯಿಂದ ತುಂಬ ಭಕ್ತಿಯಿಂದ ಪೂಜೆಯನ್ನು ಮಾಡುತ್ತಿದ್ದಾರೆ. ಒಂದು ಸಲ ಆ ಭೂಲೋಕವನ್ನು ನೋಡಿ, ದುರ್ಗಾ ನಾಮದಿಂದ ಹೇಗೆ ಕಂಗೊಳಿಸುತ್ತಾ ಇದೆ ಅದನ್ನು ನೋಡುತ್ತಾ ಇದ್ದರೆ ಒಂದು ಸಲ ಭೂಲೋಕಕ್ಕೆ ಹೋಗಿ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅಂತ ಅನಿಸುತ್ತಿದೆ.
ಹಾಗೆ ಶಿವಯ್ಯ ಗಣೇಶ ಹಾಗೂ ಸುಬ್ರಹ್ಮಣ್ಯನ ಹತ್ತಿರ ಹೇಳಿದ್ರು.
ಇನ್ನು ಯಾಕೆ ಅಲಸ್ಯ ತಂದೆಯೇ? ಭೂಲೋಕಕ್ಕೆ ಹೋಗಿ ಆ ಕಾರ್ಯಕ್ರಮವನ್ನು ನೋಡಿ ಬನ್ನಿ. ಹೌದು ತಂದೆಯೇ, ತಾಯಿಯ ಕಾರ್ಯಕ್ರಮ ನೀವು ಇಲ್ಲದೆ ಹೇಗೆ ಪೂರ್ತಿಯಾಗುತ್ತೆ? ನೀವು ಕೂಡ ಭೂಲೋಕಕ್ಕೆ ಹೋಗಿ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ. ಖಂಡಿತವಾಗಿಯೂ ಹೋಗುತ್ತೇನೆ. ಒಬ್ಬ ಸಾಧುವಿನ ರೂಪವನ್ನು ಧರಿಸಿ ಭೂಲೋಕವೆಲ್ಲ ತಿರುಗಿ ಈ ಕಾರ್ಯಕ್ರಮವನ್ನು ನೋಡಿ ಬರುತ್ತೀನಿ.
ಹಾಗೆ ಶಿವಯ್ಯ ಒಬ್ರು ಋಷಿಯ ರೂಪಕ್ಕೆ ಬದಲಾಗಿ ಭೂಲೋಕಕ್ಕೆ ಹೋದ್ರು. ಭೂಲೋಕದಲ್ಲಿ ಗಂಗಾಪುರ ಅನ್ನುವ ಒಂದು ಅಂದವಾದ ಊರಿನಲ್ಲಿ ನವರಾತ್ರಿ ಹಬ್ಬನೂ ನಡೀತಾ ಇತ್ತು. ಆ ಊರಿನಲ್ಲಿ ಶಾಂತಿ ಅನ್ನುವ ಒಬ್ರು ಆಕೆ ಬಾಳ್ತಾ ಇದ್ರು. ಅವರು ಪ್ರತಿದಿನ ತನ್ನ ಮಗನನ್ನ ಕರ್ಕೊಂಡು ದುರ್ಗಾಮಾತೆಯ ದರ್ಶನಕ್ಕೆ ಹೋಗ್ತಾ ಇದ್ರು.
ರಜೆ ಕೊಟ್ಟಿದ್ದಾರೆ ಅನ್ಸುತ್ತೆ, ಅದಕ್ಕೇನೆ ರಾಜು ತುಂಬಾ ಸಂತೋಷವಾಗಿದ್ದಾನೆ. ಅಂದ ಹಾಗೆ ರಾಜು, ನಿನಗೆ ಯಾಕೆ ರಜೆ ಕೊಟ್ರು ಅಂತ ಗೊತ್ತಾ?
ಯಾಕೆ ಗೊತ್ತಿಲ್ಲಮ್ಮ, ನವರಾತ್ರಿ ಆರಂಭಗೊಂಡಿದೆ. ದುರ್ಗಾದೇವಿಗೆ ಪೂಜೆಯನ್ನು ಮಾಡಲು ಆರಂಭಿಸಿದ್ದಾರೆ. ಅದಕ್ಕೇನೆ ನಮಗೆ ರಜೆ ಕೊಟ್ಟಿದ್ದಾರೆ.
ಪರ್ವಾಗಿಲ್ವೇ, ಶಾಲೆಗೆ ಹೋದ್ಮೇಲೆ ರಾಜುಗೆ ತುಂಬಾ ವಿಷಯಗಳು ಗೊತ್ತಾಗಿದೆ.
ನವರಾತ್ರಿಯ ಕಾರಣದಿಂದನೇ ನಮಗೆ ರಜೆ ಕೊಟ್ಟಿದ್ದಾರೆ ಅಂತ ನನಗೆ ಗೊತ್ತು. ಹೌದು, ಈ ನವರಾತ್ರಿ ಹಬ್ಬ ಯಾಕೆ ಆಚರಣೆ ಮಾಡ್ತಾರೆ?
ನವರಾತ್ರಿಯಲ್ಲಿ ದುರ್ಗಾದೇವಿಗೆ ಪೂಜೆ ಮಾಡ್ತಾರೆ. ಯಾಕೆ ಅಂದ್ರೆ ಅವರು ರಾಕ್ಷಸನನ್ನು ಸಂಹಾರ ಮಾಡಿದ್ರು.
ಅಮ್ಮನವರು ರಾಕ್ಷಸರನ್ನು ಸಂಹಾರ ಮಾಡಿದ್ರ? ಆ ರಾಕ್ಷಸನ ಹೆಸರೇನು? ಅಮ್ಮನವರು ರಾಕ್ಷಸನನ್ನು ಸಂಹಾರ ಮಾಡಿದ್ದಕ್ಕೆ 9 ದಿನ ನಾವ್ಯಾಕೆ ಪೂಜೆ ಮಾಡಬೇಕು?
ದಸರಾ ಬಂದಾಗ ಆ ತಾಯಿಗೆ ಪೂಜೆ ಮಾಡ್ತಾರೆ ಅನ್ನುವ ತನಕ ನನಗ್ ಗೊತ್ತು. ಆಮೇಲೆ ಇದರ ಹಿಂದೆ ಇರುವ ಕತೆಗಳು ನನಗ್ ಗೊತ್ತಿಲ್ಲ. ಒಂದ್ಸಲ ಹೋಗಿ ನಮ್ಮ ಅಧ್ಯಕ್ಷರನ್ನ ಕೇಳಿ ಬಾ.
ಹಾಗೆ ತಾಯಿ ಹೇಳಿದನ್ನ ಕೇಳಿ ರಾಜು ಆ ಊರಿನ ಮುಖ್ಯಸ್ಥನನ್ನ ನೋಡಕ್ಕೆ ಹೋದ.
ಪ್ರೆಸಿಡೆಂಟ್ ಅಯ್ಯ, ನನಗೆ ಒಂದು ಸಂದೇಹ ಬಂದಿದೆ. ತಕ್ಷಣ ಆ ಸಂದೇಹವನ್ನು ಪೂರ್ತಿ ಮಾಡಿ. ಏನು ಅಂತ ಹೇಳು ರಾಜು. ಈ ನವರಾತ್ರಿಯನ್ನು ಯಾಕೆ ಆಚರಣೆ ಮಾಡ್ತಾರೆ? ಅದರ ಹಿಂದೆ ಇರುವ ಕಥೆ ಏನು? ನವರಾತ್ರಿಯಲ್ಲಿ ಅಮ್ಮನಿಗೆ ಪೂಜೆ ಮಾಡುತ್ತಾರೆ. ಅದು ಯಾಕೆ ಅಂದರೆ ನನಗೆ ಮಾತ್ರ ಹೇಗೆ ಗೊತ್ತಾಗೋದು? ಈ ಊರಲ್ಲಿ ನಿನಗೆ ಉತ್ತರ ಹೇಳಲಿಕ್ಕೆ ಯಾರೂ ಇಲ್ಲ. ಯಾರಿಗೂ ದೊಡ್ಡದಾಗಿ ವಿದ್ಯಾಭ್ಯಾಸ ಇಲ್ಲ, ಅರಿವು ಇಲ್ಲ.
ಹಾಗೆ ರಾಜು ಯಾರ ಹತ್ರ ಕೇಳಿದ್ರು ಯಾರಿಗೂ ಅವನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಕ್ಕಾಗ್ಲಿಲ್ಲ. ಆದ್ರಿಂದ ರಾಜು ಪಾಪ ತುಂಬಾ ಬೇಜಾರ್ ಮಾಡ್ಕೊಳ್ತಿದ್ದ. ಆ ಸಮಯದಲ್ಲಿ ಋಷಿಯ ರೂಪದಲ್ಲಿ ಶಿವಯ್ಯ ಗಂಗಾಪುರಕ್ಕೆ ಬಂದ್ರು. ಆವಾಗ ಅಲ್ಲಿ ಉತ್ಸವ ನಡೀತಾ ಇರೋದನ್ನ ನೋಡಿ ಶಿವಯ್ಯ ತುಂಬಾನು ಸಂತೋಷಪಟ್ಟು ಅದೆಲ್ಲವನ್ನು ನೋಡ್ತಾ ಇದ್ರು.
ಈ ಊರು ತುಂಬ ಕೋಲಾಹಲ ಆಗಿದೆ. ಊರಿನವರು ತಾಯಿಯ ದೇವಸ್ಥಾನಕ್ಕೆ ಬಂದು ಪ್ರತಿನಿತ್ಯ ಪೂಜೆಯನ್ನು ಮಾಡುತ್ತಿದ್ದಾರೆ. ಅರೆ, ಯಾರು ಈ ಹುಡುಗ ತುಂಬ ಚಿಂತೆಯಲ್ಲಿ ಕೂತಿದ್ದಾನೆ? ಅವನ ಬಳಿ ಹೋಗಿ ಏನು ನಡೀತು ಅಂತ ಕೇಳುತ್ತೀನಿ.
ಹಾಗಂತ ಅನ್ಕೊಂಡು ಋಷಿಯ ರೂಪದಲ್ಲಿದ್ದ ಮಹಾಶಿವಯ್ಯ ರಾಜು ಹತ್ರ ಬಂದು ರಾಜು ಹತ್ರ ಈ ರೀತಿ ಕೇಳಿದ್ರು.
ಏನಾಯ್ತಪ್ಪ, ಯಾಕೆ ಹೀಗೆ ಚಿಂತೆಯಲ್ಲಿ ಕೂತಿದ್ದೀಯಾ? ನನಗೆ ಒಂದು ಸಂದೇಹ, ಅದಕ್ಕೆ ಒಂದು ಪರಿಹಾರ ನನಗೆ ಯಾರೂ ಹೇಳುತ್ತಿಲ್ಲ. ಏನು ಆ ಸಂದೇಹ? ಹೌದು, ನವರಾತ್ರಿ ಹಬ್ಬನ ಯಾಕೆ ಮಾಡುತ್ತಾರೆ? ಅಮ್ಮನವರು ರಾಕ್ಷಸರನ್ನು ಸಂಹಾರ ಮಾಡಿದ್ರಂತೆ. ಯಾರು ಆ ರಾಕ್ಷಸ? ಅಮ್ಮನವರು ರಾಕ್ಷಸರನ್ನು ಸಂಹಾರ ಮಾಡಿದ್ರು, ಅದೆಲ್ಲ ಕೇಳಲಿಕ್ಕೆ ಚೆನ್ನಾಗೇ ಇದೆ. ಆ ತಾಯಿಗೆ 9 ದಿನಗಳ ಕಾಲ ಯಾಕೆ ಪೂಜೆ ಮಾಡಬೇಕು? ಈ ಸಂದೇಹಕ್ಕೆ ನನಗೆ ಉತ್ತರ ಬೇಕು. ಇದರ ಬಗ್ಗೆ ಊರಲ್ಲಿ ಯಾರಿಗೂ ಗೊತ್ತಿಲ್ಲ. ಏನು, ಈ ಊರಲ್ಲಿರುವ ಜನರಿಗೆ ಈ ವಿಷಯವೇ ಗೊತ್ತಿಲ್ವಾ? ಇದೆಲ್ಲ ತಿಳ್ಕೋಬೇಕಾದ ಮುಖ್ಯವಾದ ವಿಷಯ. ನಿಜಾನೇ ಋಷಿಮುನಿಗಳೇ, ಆದರೆ ನಮ್ಮಲ್ಲಿ ಯಾರೂ ಓದಲಿಲ್ಲ. ನಮ್ಮಲ್ಲಿ ನಾವು ಯಾರೂ ಪಂಡಿತರಲ್ಲ. ಇದಕ್ಕೆ ಸರಿಯಾದ ಉತ್ತರ ನೀವೇ ಹೇಳಬೇಕು. ಈ ಊರಿನ ಜನರಿಗೆ ನವರಾತ್ರಿ ಹಬ್ಬದ ಬಗ್ಗೆ ತಿಳಿಸಿಕೊಡಿ.
ಹಾಗಂತ ಮುಖ್ಯಸ್ಥ ಹೇಳಿದಾಗ ಋಷಿಯ ರೂಪದಲ್ಲಿದ್ದ ಶಿವಯ್ಯ ಈ ರೀತಿ ಹೇಳಕ್ಕೆ ಶುರು ಮಾಡಿದ್ರು.
ಪೂರ್ವದಲ್ಲಿ ಮಹಿಷಾಸುರ ಎನ್ನುವ ರಾಕ್ಷಸ ಬ್ರಹ್ಮನಿಂದ ವರವನ್ನು ಪಡೆದು ಗರ್ವದಿಂದ ಮೂರು ಲೋಕವನ್ನು ಹಿಂಸೆ ಮಾಡಲು ಆರಂಭಿಸಿದ. ವರನ? ಏನದು ಆ ವರ? ಅವನು ಮೊದಲು ಬ್ರಹ್ಮದೇವನ ಬಳಿ ಅಮರತ್ವವನ್ನು ಪ್ರಸಾದವಾಗಿ ಕೇಳಿಕೊಂಡ. ಅದಕ್ಕೆ ಬ್ರಹ್ಮದೇವ ಒಪ್ಪಲಿಲ್ಲ. ಮಹಿಷಾಸುರ ಬುದ್ಧಿವಂತಿಕೆಯಿಂದ ಒಂದು ಸ್ತ್ರೀಯ ಕೈಯಿಂದ ನನ್ನ ಸಂಹಾರ ಆಗಬೇಕು ಅಂತ ಕೇಳಿಕೊಂಡ. ಆ ಬ್ರಹ್ಮದೇವರು ಆ ಕೋರಿಕೆಯನ್ನು ಒಪ್ಪಿಕೊಂಡರು. ಅವನ ದೃಷ್ಟಿಯಲ್ಲಿ ಸ್ತ್ರೀಯರು ಕೋಮಲರು, ಯುದ್ಧವನ್ನು ಮಾಡುವುದಿಲ್ಲ ಅಂತ ಅವನು ಭಾವಿಸಿದ. ಹೀಗೆ ವರಗರ್ವದಿಂದ ಮೂರು ಲೋಕವನ್ನು ಹಿಂಸೆ ಮಾಡಲಾರಂಭಿಸಿದ. ಇಂದ್ರಲೋಕವನ್ನು ತನ್ನ ಅಧೀನಕ್ಕೆ ತೆಗೆದುಕೊಂಡ. ಅಯ್ಯೋ, ಹಾಗಾದರೆ ಹೇಗೆ ಅವನನ್ನು ಏನ್ ಮಾಡುವುದು? ದೇವತೆಗಳು ತ್ರಿಮೂರ್ತಿಯನ್ನು ಬೇಡಿಕೊಂಡರು. ತ್ರಿಮೂರ್ತಿಗಳಿಗೂ ಏನು ಮಾಡಲಾಗದ ಪರಿಸ್ಥಿತಿ. ಯಾಕೆ ಅಂದರೆ ಮಹಿಷಾಸುರನ ಸಾವು ಒಬ್ಬಳು ಸ್ತ್ರೀಯ ಕೈಯಲ್ಲಿ ಅಂತ ಬರೆದಿತ್ತು. ಆಗ ಎಲ್ಲರೂ ಕೈಲಾಸದಲ್ಲಿರುವ ಪಾರ್ವತಿಯ ಬಳಿ ಹೋಗಿದ್ರು. ಪಾರ್ವತಿ ದೇವಿಯನ್ನು ಬೇಡಿಕೊಂಡ್ರು. ಮಹಿಷಾಸುರನಿಂದ ನಮ್ಮನ್ನು ಕಾಪಾಡಿ ಎಂದು ಬೇಡಿಕೊಂಡರು. ಆಗ ಪಾರ್ವತಿ ದೇವಿ ಅಭಯವನ್ನು ಪ್ರಸಾದವಾಗಿ ನೀಡಿದ್ರು. ಆಗ ಅವರು ಮಹಿಷಾಸುರನ ಜೊತೆ ಯುದ್ಧ ಮಾಡಲು ಸಿದ್ಧರಾಗಿದ್ರು. ವಿಷಯ ತಿಳಿದ ಮಹಿಷಾಸುರ ನಗುತ್ತಿದ್ದ. ಯಾವುದೇ ಕೆಲಸ ಬಾರದು ಅಂತ ತಮಾಷೆ ಮಾಡಿದ. ಯುದ್ಧ ಆರಂಭವಾಯಿತು. ಓಹೋ, ಆನಂತರ ಏನಾಯಿತು? ಯುದ್ಧ ಆರಂಭವಾಯಿತು. ಅಮ್ಮ ಮೊದಲ ದಿನ ಶೈಲಪುತ್ರಿ ಅವತಾರವನ್ನು ಧರಿಸಿ ಮಹಿಷಾಸುರನ ಜೊತೆ ಯುದ್ಧ ಮಾಡಿದ್ರು. ಶೈಲಪುತ್ರಿ ಅಂದರೆ ಪರ್ವತರಾಜನ ಮಗಳು ಎಂದು ಅರ್ಥ. ದಕ್ಷಯಜ್ಞದಲ್ಲಿ ಪಾರ್ವತಿದೇವಿ ತನ್ನ ಶರೀರವನ್ನು ಬಿಟ್ಟು ಹೋದ ನಂತರ ಪರ್ವತರಾಜನ ಹಿಮವಂತನಿಗೆ ಮಗಳಾಗಿ ಹುಟ್ಟಿದ್ಲು. ಅವಳನ್ನೇ ನಾವು ಶೈಲಪುತ್ರಿ ದೇವಿ ಎನ್ನುತ್ತೇವೆ. ಶೈಲಪುತ್ರಿ ದೇವಿ ಮೊದಲ ದಿನದ ಯುದ್ಧ ಮಾಡಿದ್ರು. ಎಷ್ಟೋ ಜನ ರಾಕ್ಷಸರನ್ನು ಸಂಹಾರ ಮಾಡಿದ್ರು. ಎರಡನೆಯ ದಿನ ಅಮ್ಮನವರು ಬ್ರಹ್ಮಚಾರಿಣಿ ರೂಪವನ್ನು ಧರಿಸಿದ್ರು. ಅಂದ್ರೆ ಅಮ್ಮನವರು ಮಹಾಶಿವನನ್ನು ಗಂಡನಾಗಿ ಪಡೆಯಲು ಮಾಡಿದ ವ್ರತ ಈ ರೂಪದಲ್ಲೇ. ಕೈಯಲ್ಲಿ ಕಮಂಡಲ, ಹಾಗೇನೆ ಜಪಮಾಲೆಯೊಂದಿಗೆ ನಮಗೆ ದರ್ಶನ ಕೊಡುತ್ತಾರೆ. ಹೀಗೆ ತಾಯಿ ಎರಡನೆಯ ದಿನ ಯುದ್ಧ ಮಾಡಿದ್ರು. ಎಷ್ಟೋ ರಾಕ್ಷಸರನ್ನು ಸಂಹಾರ ಮಾಡಿದ್ರು. ಮೂರನೆಯ ದಿನ ಅಮ್ಮನವರು ಚಂದ್ರಘಂಟ ದೇವಿ ರೂಪದಲ್ಲಿ ದರ್ಶನ ಕೊಟ್ಟರು. ಈ ತಾಯಿ ತುಂಬ ಕ್ರೋಧದಿಂದ ಇರುತ್ತಾರೆ. ಹಾಗೇನೆ ಚಂದ್ರನ ಗಂಟೆಯ ಆಕಾರದಲ್ಲಿರುತ್ತಾರೆ, ಕಿರೀಟವನ್ನು ಧರಿಸಿರುತ್ತಾರೆ. ಈ ಅಮ್ಮನವರು ಕೂಡ ಎಷ್ಟೋ ರಾಕ್ಷಸರನ್ನು ಸಂಹಾರ ಮಾಡಿದ್ದಾರೆ. ಓಹೋ, ಅಮ್ಮನವರು ಒಂದೊಂದು ದಿನ ಒಂದೊಂದು ರೂಪವನ್ನು ಧರಿಸಿ ಯುದ್ಧ ಮಾಡಿರುತ್ತಾರೆ.
ಹೌದು, ಹೀಗೆ ನಾಲ್ಕನೆಯ ದಿನ ಅಮ್ಮನವರು ಕೂಷ್ಮಾಂಡ ದೇವಿಯ ರೂಪದಲ್ಲಿ ಯುದ್ಧಕ್ಕೆ ಹೊರಟು ಹೋದರು. ಈ ಅಮ್ಮನ ಕೈಯಲ್ಲಿ ಅಮೃತ ಮಡಿಕೆ ಇದೆ. ಯಾರು ರೋಗದಲ್ಲಿ ನರಳುತ್ತಿರುತ್ತಾರೋ ಅವರು ಈ ತಾಯಿಗೆ ಪೂಜೆಯನ್ನು ಮಾಡಿದರೆ ಅವರ ರೋಗ ನಿವಾರಣೆಯಾಗುತ್ತೆ. ಇನ್ನು ಐದನೆಯ ದಿನ ಅಮ್ಮನವರು ಸ್ಕಂದಮಾತ ರೂಪದಲ್ಲಿ ಯುದ್ಧಕ್ಕೆ ಹೊರಟರು. ಹೆಸರಲ್ಲಿ ಇರುವ ಹಾಗೆ ಈ ತಾಯಿಯು ಸ್ಕಂದ ಅಂದರೆ ತನ್ನ ಮಗನಾದ ಸುಬ್ರಹ್ಮಣ್ಯನನ್ನು ಮಡಿಲಲ್ಲಿ ಕೂರಿಸಿಕೊಂಡು ಯುದ್ಧಕ್ಕೆ ಹೊರಟರು. ಸ್ಕಂದಮಾತೆ ಸುಬ್ರಹ್ಮಣ್ಯನ ಜೊತೆ ಸೇರಿ ಎಷ್ಟೋ ರಾಕ್ಷಸರನ್ನು ಸಂಹಾರ ಮಾಡಿದ್ರು. ಆರನೆಯ ದಿನ ಅಮ್ಮನವರು ಕಾತ್ಯಾಯಿನಿ ದೇವಿ ರೂಪದಲ್ಲಿ ಯುದ್ಧಕ್ಕೆ ಹೊರಟು ಹೋದರು. ಪೂರ್ವದಲ್ಲಿ ಕಾತ್ಯಾಯರು ಎನ್ನುವ ಮಹರ್ಷಿ ಇದ್ರು. ಅವನು ತಾಯಿಯನ್ನು ತನ್ನ ಮಗಳಾಗಿ ಪಡಿಬೇಕು ಅಂತ ತಪಸ್ಸು ಮಾಡಿದ. ಅವರ ಕೋರಿಕೆಗಾಗಿ ತಾಯಿ ಅವರಿಗೆ ಮಗಳಾಗಿ ಹುಟ್ಟಿದ್ರು. ಕಾತ್ಯಾಯರ ಮಗಳಾದ ಕಾರಣ ಅಮ್ಮನವರು ಕಾತ್ಯಾಯಿನಿ ಆದರು. ಅವರ ಕೈಯಲ್ಲಿ ಚಂದ್ರನ ಆಕಾರದಲ್ಲಿ ಕತ್ತಿ ಇರುತ್ತೆ. ಅಮ್ಮನವರು ಎಷ್ಟೋ ರಾಕ್ಷಸರನ್ನು ಸಂಹಾರ ಮಾಡಿದ್ರು. ಏಳನೆಯ ದಿನ ಅಮ್ಮನವರು ಕಾಳರಾತ್ರಿ ರೂಪವನ್ನು ಧರಿಸಿದ್ರು. ನವದುರ್ಗೆಯಲ್ಲಿ ತುಂಬ ಭಯಂಕರವಾದ ರೂಪ ಇದು. ಕಾಳಿ ರೂಪವನ್ನು ಧರಿಸಿ ಕುದುರೆಯ ಮೇಲೆ ಅಮ್ಮನವರು ದರ್ಶನ ಕೊಡುತ್ತಾರೆ. ಎಷ್ಟೋ ರಾಕ್ಷಸರನ್ನು ಅಮ್ಮನವರು ಸಂಹಾರ ಮಾಡಿದ್ರು. ಹೀಗೆ ಎಂಟನೆಯ ದಿನ ಅಮ್ಮನವರು ಶ್ರೀ ಗೌರಿ ರೂಪವನ್ನು ಪಡೆದರು. ಶಂಕರನ ಪತ್ನಿ ಗೌರೀದೇವಿ. ಇವರೇ ಶಂಕರನ ಹೆಂಡತಿ ಎಂದು ಅರ್ಥ. ಕೈಲಾಸದ ಯಜಮಾನಿ. ಇವರು ನಂದಿಯ ಮೇಲೆ ನಮಗೆ ದರ್ಶನ ಕೊಡುತ್ತಾರೆ. ಇವರು ತುಂಬ ರಾಕ್ಷಸರನ್ನು ಸಂಹಾರ ಮಾಡಿದ್ದಾರೆ. ಇನ್ನು ಅಮ್ಮನವರು ಒಂಬತ್ತನೆಯ ದಿನ ಸಿದ್ಧಿದಾತ್ರಿ ರೂಪವನ್ನು ಧರಿಸಿದ್ರು. ಅಮ್ಮನವರು ಕಮಲದ ಮೇಲೆ ನಮಗೆ ದರ್ಶನವನ್ನು ಕೊಡುತ್ತಾರೆ. ಹೀಗೆ ಅಮ್ಮನವರು 9 ದಿನಗಳ ಕಾಲ 9 ರೂಪದಲ್ಲಿ ಯುದ್ಧವನ್ನು ಮಾಡಿದ್ರು. ಹೀಗೆ 10ನೆಯ ದಿನ ಎಲ್ಲ ರೂಪಗಳು ಒಂದಾಗಿ ಮಹಾದುರ್ಗ ಅವತಾರದಲ್ಲಿ ಮಹಿಷಾಸುರನನ್ನು ಅಮ್ಮನವರು ಸಂಹಾರ ಮಾಡಿದ್ರು. ಅಮ್ಮನವರು ಮೂರು ಲೋಕವನ್ನು ಕಾಪಾಡಿದ್ರು. ಇದರ ಹಿಂದೆ ಇಷ್ಟು ದೊಡ್ಡ ಕತೆ ಇದೆಯಾ? ಅದಕ್ಕೇನೆ ನಾವು ನವರಾತ್ರಿಯನ್ನು 9 ದಿನ ಆಚರಣೆ ಮಾಡ್ತೀವಿ. ಒಂದೊಂದು ದಿನ ಒಂದೊಂದು ತಾಯಿಗೆ ಪೂಜೆ ಮಾಡಬೇಕು. ತುಂಬ ಅದ್ಭುತವಾಗಿ ಹೇಳಿದ್ರಿ. ನನ್ನ ಸಂದೇಹ ಪೂರ್ತಿಯಾಗಿ ನಿವಾರಣೆಯಾಯಿತು.
ಹಾಗೆ ಆ ಊರಿನವರು ಎಲ್ರು ಕೂಡ ನವರಾತ್ರಿ ಹಬ್ಬದ ಬಗ್ಗೆ ತಿಳ್ಕೊಂಡ್ರು. ಆಮೇಲೆ ಎಲ್ರು ಯಾವಾಗ್ಲೂ ತರ ದುರ್ಗಾ ಮಾತೆಗೆ ಪೂಜೆ ಮಾಡಕ್ಕೆ ಶುರು ಮಾಡಿದ್ರು. ಋಷಿಯ ರೂಪದಲ್ಲಿದ್ದ ಶಿವಯ್ಯ ಇದೆಲ್ಲವನ್ನು ನೋಡಿ ಆ ಊರಿಂದ ಬೇರೆ ಊರಿಗೆ ಹೋದ್ರು. ಹಾಗೆ ಸಾಕ್ಷಾತ್ ಶಿವಯ್ಯನೇ ಭೂಲೋಕಕ್ಕೆ ಬಂದು ಆ ಊರಿನವರಿಗೆ ದುರ್ಗಾ ಮಾತೆಯ ಕಥೆಯನ್ನು ಹೇಳಿದ್ರು.
ಗಣೇಶ ಚತುರ್ಥಿಯ ದಿನ ಮೂಷಿಕ ವಾಹನ ಸ್ವಲ್ಪ ಆಲಸ್ಯವಾಗಿ ನಿದ್ರೆಯಿಂದ ಎದ್ದಿತು. ತಕ್ಷಣ ಗಣೇಶ ಏನ್ ಮಾಡ್ತಾ ಇದ್ದಾರೋ ಏನೋ ಅಂತ ನೋಡೋದಕ್ಕೋಸ್ಕರ ಹೋಯ್ತು. ಪಾಪ ಮೂಷಿಕ ತುಂಬಾನೇ ಹೆದರ್ತಾ ಇತ್ತು.
ಮುಗೀತು, ಇವತ್ತಿಗೆ ನನ್ನ ಕತೆನೇ ಮುಗ್ದೋಯ್ತು. ಈ ದಿನ ವಿನಾಯಕ ಚತುರ್ಥಿ. ನಾನು ಇವತ್ತು ತುಂಬಾ ತಡವಾಗಿ ಎದ್ದೆ. ಸ್ವಾಮಿ ಏನ್ ಮಾಡ್ತಾರೋ, ಖಂಡಿತವಾಗಿ ನನ್ ಮೇಲೆ ಕೋಪದಿಂದ ಇರ್ತಾರೆ. ಇವತ್ತು ಏನ್ ನಡೆಯುತ್ತೋ, ಆ ಪರಮೇಶ್ವರನೇ ನನ್ನ ಕಾಪಾಡ್ಬೇಕು.
ಹಾಗೆ ಮೂಷಿಕ ಹೆದರ್ಕೊಂಡು ಹೆದರ್ಕೊಂಡು ಒಂದೊಂದು ಹೆಜ್ಜೆನ ಮುಂದೆ ಇಟ್ಟು ಗಣೇಶನ ಕೋಣೆಯೊಳಗಡೆ ಹೋದ.
ಅರೆ, ವಿನಾಯಕ ಎಲ್ಲೋದ್ರು? ಅವ್ರು ಇರೋದು ಇಲ್ಲಿ ತಾನೇ, ಆದ್ರೆ ಅವರು ಕಾಣ್ತಾನೇ ಇಲ್ಲ. ನಾನು ಇಲ್ಲದೆ ಅವರು ಭೂಲೋಕಕ್ಕೂ ಹೋಗಲ್ಲ. ಈ ದಿನ ವಿನಾಯಕ ಚತುರ್ಥಿ. ಪ್ರತಿ ವಿನಾಯಕ ಚತುರ್ಥಿಗೆ ನಾನೇ ತಾನೇ ಅವ್ರನ್ನ ಭೂಲೋಕಕ್ಕೆ ಕರ್ಕೊಂಡೋಗೋದು. ಎಲ್ಲಾ ಕಡೆ ತಿರ್ಗಾಡ್ಸಿ ಕರ್ಕೊಂಬರ್ತಿದ್ದೆ.
ಹಾಗಂತ ಮೂಷಿಕ ಕೈಲಾಸದಲ್ಲಿ ಎಲ್ಲಾ ಕಡೆನೂ ಗಣೇಶನನ್ನ ಹುಡುಕ್ತಾ ಇದ್ದ. ಹಾಗೆ ಹುಡುಕ್ತಾ ಇದ್ದಾಗ ಅವನು ನಂದಿನ ನೋಡ್ದ.
ಅರೆ, ಏನು ಮೂಷಿಕ, ನೀನು ಭೂಲೋಕಕ್ಕೆ ಹೋಗ್ಲಿಲ್ವಾ? ಇವತ್ತು ವಿನಾಯಕ ಚೌತಿ.
ನಾನು ಭೂಲೋಕಕ್ಕೆ ಹೋಗ್ಲಿಕ್ಕೆ ಸಿದ್ಧವಾಗಿದ್ದೀನಿ, ಆದ್ರೆ ನನ್ನ ಸ್ವಾಮಿ ವಿನಾಯಕ ಕಾಣ್ತಾ ಇಲ್ಲ. ನೀನೆಲ್ಲಾದ್ರೂ ನನ್ನ ವಿನಾಯಕನ ನೋಡಿದೀಯಾ?
ಸ್ವಲ್ಪ ಹಿಂದೆನೇ ಗಣಪತಿ ಎಲ್ಲೋ ಹೋದ್ರು. ಸ್ವಲ್ಪ ಕೋಪದಲ್ಲಿ ಇದ್ರು. ಕೇಳೋಣ ಅಂತಲೇ ಇದ್ದೆ, ಆದರೆ ಆ ಕೋಪ ಯಾಕೆ ಅಂತ ನನಗಿವಾಗ ಅರ್ಥ ಆಯಿತು.
ಯಾಕೆ ನನ್ನ ಸ್ವಾಮಿ ಯಾಕೆ ಕೋಪದಲ್ಲಿದ್ದಾರೆ?
ಇಷ್ಟಕ್ಕೂ ನನಗೆ ಒಂದು ವಿಷಯ ಹೇಳು. ಪ್ರತಿದಿನ ವಿನಾಯಕ ಎಲ್ಲೇ ಹೋದರೂ ನೀನು ಕೂಡ ಜೊತೆಗೇ ಹೋಗ್ತೀಯಾ? ಇವತ್ತು ಯಾಕೆ ನೀನಿಲ್ಲದೆ ಸ್ವಾಮಿಯವರು ಒಬ್ಬರೇ ಹೋದ್ರು?
ಎಲ್ಲ ನನ್ನ ಕರ್ಮನೇ. ರಾತ್ರಿ 4 ಕಡುಂಬು ಅಧಿಕ ತಿನ್ನ, ಅದಕ್ಕೆ ಬೆಳಿಗ್ಗೆ ಎದ್ದೇಳಕ್ಕೆ ಆಗಿಲ್ಲ. ನಾನು ಎದ್ದು ನೋಡುವಷ್ಟರಲ್ಲಿ ಸ್ವಾಮಿಯೇ ಕಾಣ್ತಾ ಇಲ್ಲ.
ಇದಕ್ಕೇನೆ ವಿನಾಯಕ ಕೋಪದಿಂದಿದ್ದಾರೆ, ನಿನ್ನನ್ನೇ ಬಿಟ್ಟು ಭೂಲೋಕಕ್ಕೆ ಹೋಗಿದ್ದಾರೆ.
ಹಾಗಂತ ನಂದಿ ಹೇಳಿದ್ರಿಂದ ಪಾಪ ಮೂಷಿಕ ಚಿಂತೆಯಿಂದ ಕೈಲಾಸದಲ್ಲಿ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಜೋರಾಗಿ ಅಳ್ತಾ ಇದ್ದ.
ಹೀಗೆ ನಡೆಯುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನನ್ನಿಂದ ಸ್ವಾಮಿಗೆ ತುಂಬ ಕಷ್ಟ ಆಯಿತು. ಅದಕ್ಕೇನೆ ಸ್ವಾಮಿ ನನ್ನ ಮೇಲೆ ಕೋಪ ಮಾಡಿಕೊಂಡು ನನ್ನ ಬಿಟ್ಬಿಟ್ಟು ಭೂಲೋಕಕ್ಕೆ ಹೋಗಿದ್ದಾರೆ. ತುಂಬ ದೊಡ್ಡ ತಪ್ಪೇ ಮಾಡಿದ್ದೀನಿ.
ಹಾಗೆ ಮೂಷಿಕ ಅಳ್ತಾ ಇದ್ದ ಆ ಸಮಯದಲ್ಲಿ ಕಾರ್ತಿಕೇಯ ಅಲ್ಲಿಗೆ ಬಂದ.
ಏನಾಯ್ತು ಮೂಷಿಕ, ನೀನು ಇನ್ನೂ ಇಲ್ಲೇ ಇದ್ದೀಯಾ? ನೀನು ಇನ್ನೂ ಕೈಲಾಸದಲ್ಲೇ ಇದ್ದೀಯಾ ಅಂದ್ರೆ ವಿನಾಯಕ ಕೂಡ ಕೈಲಾಸದಲ್ಲೇ ಇರಬೇಕು. ಇವಾಗಲೇ ಹೋಗಿ ಅಣ್ಣನಿಗೆ ಹುಟ್ಟುಹಬ್ಬ ಶುಭಾಶಯನ ಹೇಳಿ ಬರ್ತೀನಿ.
ಸ್ವಾಮಿ ಸುಬ್ರಹ್ಮಣ್ಯ, ನಾನು ಮಾತ್ರ ಕೈಲಾಸದಲ್ಲಿ ಇದ್ದೀನಿ, ನನ್ನ ಸ್ವಾಮಿ ಕೈಲಾಸದಲ್ಲಿ ಇಲ್ಲ.
ಅದೇನು, ನೀನು ಇಲ್ಲದೆ ಅಣ್ಣ ಭೂಲೋಕಕ್ಕೆ ಹೋದ್ರಾ? ಇದು ಹೇಗೆ ಸಾಧ್ಯ?
ಎಲ್ಲ ನನ್ನ ಕರ್ಮ. ಇವತ್ತು ನಾನು ತುಂಬ ತಡವಾಗಿ ಎದ್ದೆ, ಅದರಿಂದ ಸ್ವಾಮಿಯವರಿಗೆ ಕೋಪ ಬಂದು ನನ್ನ ಬಿಟ್ಬಿಟ್ಟು ಅವರು ಒಬ್ಬರೇ ಭೂಲೋಕಕ್ಕೆ ಹೊರಟು ಹೋಗಿದ್ದಾರೆ.
ಇಲ್ಲ ಇಲ್ಲ, ಅಣ್ಣ ಯಾವ ಪರಿಸ್ಥಿತಿಲೂ ಕೋಪ ಮಾಡ್ಕೊಳ್ಳಲ್ಲ. ಎಲ್ಲೋ ಏನೋ ತಪ್ಪಾಗಿದೆ. ಹೌದು, ನೀನು ಯಾಕೆ ಇಷ್ಟೊಂದು ದುಃಖ ಪಡ್ತಾ ಇದ್ದೀಯಾ?
ನನ್ನ ಮಾತ್ರ ಏನ್ ಮಾಡಕ್ಕೆ ಹೇಳ್ತಾ ಇದ್ದೀರಾ? ನನ್ನ ಸ್ವಾಮೀಜಿ ಇಲ್ದಿದ್ರೆ ನನ್ನಿಂದ ಇರಕ್ಕಾಗಲ್ಲ. ಭೂಲೋಕಕ್ಕೆ ಹೋಗಿ ಸ್ವಾಮಿಗೆ ನನ್ನ ಮುಖ ತೋರಿಸ್ಲಿಕ್ಕೆ ಭಯ ಆಗ್ತಿದೆ.
ಸರಿಯಾಗಾದ್ರೆ ನೀನು ಭೂಲೋಕಕ್ಕೆ ಹೋಗ್ಬೇಡ.
ನಾನು ದೊಡ್ಡ ತಪ್ಪೇ ಮಾಡಿದ್ದೀನಿ. ಹೇಗೆ ಈ ಪಾಪದಿಂದ ಹೊರಗೆ ಬರುವುದು?
ಒಂದು ಕೆಲಸ ಮಾಡು. ಇವತ್ತು ವಿನಾಯಕ ಚೌತಿ ಅಲ್ವಾ? ಎಲ್ಲರ ಹಾಗೆ ನೀನು ಕೂಡ ಮಣ್ಣಿನಿಂದ ವಿನಾಯಕನನ್ನ ಮಾಡು, ನೈವೇದ್ಯಗಳಿಂದ ಪೂಜೆಯನ್ನು ಮಾಡು. ನೀನು ಮಾಡಿದ ತಪ್ಪನ್ನು ವಿನಾಯಕನಿಗೆ ತಿಳಿಯುವ ಹಾಗೆ ಮಾಡು. ಖಂಡಿತ ಅಣ್ಣ ನಿನ್ನ ಕ್ಷಮಿಸ್ತಾರೆ, ನಿನ್ನ ಮುಂದೆ ಪ್ರತ್ಯಕ್ಷವಾಗ್ತಾರೆ.
ಹಾಗೆ ಕಾರ್ತಿಕೇಯ ಹೇಳಿದನ್ನ ಕೇಳಿ ಮೂಷಿಕ ganesh chaturthi ಹಬ್ಬನ ಮಾಡ್ಬೇಕು ಅನ್ನುವ ಆಸೆಯಿಂದ ಕೈಲಾಸದಲ್ಲಿರುವ ಕೊಳದ ಹತ್ತಿರ ಜೇಡಿ ಮಣ್ಣನ್ನ ತಗೊಂಡ್ ಬರೋದಕ್ಕೋಸ್ಕರ ಹೋದ.
ಈ ನದಿಯ ದಡದಲ್ಲಿ ಸ್ವಚ್ಛವಾದ ಮಣ್ಣು ಸಿಗುತ್ತೆ. ಆ ಮಣ್ಣನ್ನು ತೆಗೆದುಕೊಂಡು ಹೋಗಿ ವಿನಾಯಕನ ವಿಗ್ರಹವನ್ನು ಮಾಡ್ತೀನಿ.
ಹಾಗಂತ ಅಂದ್ಕೊಂಡು ಮೂಷಿಕ ಗಣೇಶನ ವಿಗ್ರಹವನ್ನ ಮಾಡೋದಕ್ಕೋಸ್ಕರ ಜೇಡಿ ಮಣ್ಣನ್ನ ಬುಟ್ಟಿಯಲ್ಲಿ ಹಾಕೊಂಡು ಅವನ ಮನೆಯ ಹತ್ತಿರ ತಗೊಂಡ್ ಬಂದ.
ಈ ಮಣೆ ಮೇಲೆ ಸ್ವಾಮಿಯ ವಿಗ್ರಹವನ್ನು ಮಾಡಿ ಕೂರಿಸ್ತೀನಿ. ಆಹಾ, ಸ್ವಾಮಿ ವಿಗ್ರಹ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸ್ವಾಮಿಗೆ ಅಲಂಕಾರ ಮಾಡಲಿಕ್ಕೆ ತುಂಬ ಹೂಗಳು ಹಣ್ಣುಗಳು ಬೇಕು. ಬೇಗ ಹೋಗಿ ತಗೊಂಬರ್ತೀನಿ.
ಹಾಗಂತ ಹೇಳಿ ಮೂಷಿಕ ಕೈಲಾಸದಲ್ಲಿದ್ದ ಒಂದು ತೋಟಕ್ಕೆ ಹೋದ. ಅಲ್ಲಿ ಅವನಿಗೆ ಸಿಕ್ಕಿರುವ ಹಲವಾರು ಎಲೆಗಳನ್ನ ಅವನು ಸೇಕರಿಸಿ ಆಮೇಲೆ ಆ ಎಲೆಗಳನ್ನ ಒಂದು ಬುಟ್ಟಿಯಲ್ಲಿ ಹಾಕೊಂಡ.
ಎಲೆಗಳು ಏನೋ ಸಿಕ್ತು, ಆದ್ರೆ ಈ ತೋಟದಲ್ಲಿ ಹೂಗಳೇ ಇಲ್ವಲ್ಲ. ಹಣ್ಣುಗಳ ಗಿಡ ಕೂಡ ಇಲ್ಲ. ತಾಯಿಯ ತೋಟದಲ್ಲಂದ್ರೆ ಹೂವು ಹಣ್ಣು ಎಲ್ಲ ಸಿಗುತ್ತೆ. ತಕ್ಷಣ ತಾಯಿಯ ಬಳಿ ಇರುವ ಉದ್ಯಾನವನಕ್ಕೆ ಹೋಗ್ತೀನಿ.
ಹಾಗಂತ ಅನ್ಕೊಂಡು ದೇವಿಯ ಉದ್ಯಾನವನಕ್ಕೆ ಹೋಯಿತು ಮೂಷಿಕ.
ಆಹಾ, ಇಲ್ಲಿ ಎಷ್ಟೋ ರೀತಿಯ ಹಣ್ಣುಗಳಿದೆ. ಸ್ವಾಮಿಗೆ ಕೂಡ ಬಾಳೆಹಣ್ಣು ಅಂದ್ರೆ ತುಂಬಾನೇ ಇಷ್ಟ. ಅದನ್ನು ಕೂಡ ತಗೊಂಡೋಗ್ತೀನಿ. ಹಾಗೇನೆ ಮಾವಿನ ಹಣ್ಣು ಅಂದ್ರೆ ತುಂಬಾ ಇಷ್ಟ. ಆ ಹಣ್ಣುಗಳನ್ನು ಕೂಡ ಕುಯ್ಕೊಳ್ತೀನಿ.
ಹಾಗೆ ಅಂದ್ಕೊಂಡು ಮೂಷಿಕ ಅಲ್ಲಿರುವ ಹೂಗಳನ್ನ ತಗೊಂಡು ಹಾಗೇನೆ ಹಣ್ಣುಗಳನ್ನು ಕೂಡ ತಗೊಂಡು ಅಲ್ಲಿಂದ ಅವನ ಗೃಹಕ್ಕೆ ಹೋದ. ಆ ಎಲೆಗಳಿಂದ ಹೂಗಳಿಂದ ಸ್ವಾಮಿಗೆ ಅಲಂಕಾರ ಮಾಡಿ ಅವನು ತಗೊಂಡು ಬಂದಿದ್ದ ಹಣ್ಣುಗಳನ್ನ ಸ್ವಾಮಿಯ ಮುಂದ್ಗಡೆ ಇಟ್ಟ.
ಸ್ವಾಮಿ, ನಾನು ದೊಡ್ಡ ತಪ್ಪು ಮಾಡಿದ್ದೀನಿ. ಇನ್ಮುಂದೆ ಈ ರೀತಿ ತಪ್ಪು ಮಾಡೋದಿಲ್ಲ. ನನ್ನನ್ನು ಕ್ಷಮಿಸಿ ಸ್ವಾಮಿ. ನಾನು ಯಾವಾಗಲೂ ನಿಮ್ಮ ಜೊತೆನೇ ಇರ್ತೀನಿ. ನಿಮಗಿಂತ ಮುಂಚಿತವಾಗಿ ಬೆಳಿಗ್ಗೆ ಬೇಗ ಎದ್ದು ಎಲ್ಲ ಕೆಲಸವನ್ನು ಮಾಡ್ತೀನಿ. ದಯವಿಟ್ಟು ನನ್ನನ್ನು ಕ್ಷಮಿಸಿ, ನನ್ನ ಪೂಜೆಯನ್ನು ಸ್ವೀಕರಿಸಿ ಸ್ವಾಮಿ.
ಹಾಗೆ ಮೂಷಿಕ ಕೈಮುಗ್ದು ಸ್ವಾಮಿಯ ಹತ್ತಿರ ಬೇಡ್ಕೊಳ್ತು. ವಿನಾಯಕ ಅಷ್ಟ ಸ್ತೋತ್ರಗಳನ್ನ ಹೇಳಿ ಆಮೇಲೆ ವ್ರತಕ್ಕೆ ಸಂಬಂಧಪಟ್ಟ ಕಥೆಯನ್ನು ಹೇಳಿ ಹಾಗೇನೆ ಪೂಜೆಯನ್ನು ಮಾಡಿ ಮುಗಿಸ್ದ.
ಆಹಾ, ಪೂಜೆ ಎಲ್ಲ ಮುಗ್ದ್ಮೇಲೆ ಇವಾಗನೇ ಮನಸ್ಸಿಗೆ ಸಂತೋಷವಾಗಿದೆ. ಇವಾಗಲೇ ಈ ಪ್ರಸಾದವನ್ನೆಲ್ಲ ತೆಗೆದುಕೊಂಡು ಹೋಗಿ ಕೈಲಾಸದಲ್ಲಿರುವವರಿಗೆ ಹಂಚ್ತೀನಿ.
ಹಾಗೆ ಮೂಷಿಕ ಆ ಪ್ರಸಾದವನ್ನ ತಗೊಂಡು ಅಲ್ಲೇ ಇದ್ದ ನಂದಿಯ ಹತ್ತಿರ ಹೋಯ್ತು.
ಏನು ಮೂಷಿಕ, ಕಡುಬನ್ನು ಮಾಡಿದ್ಯಾ? ಇದು ಎಲ್ಲಿಗೆ?
ಇವುಗಳನ್ನ ನನ್ನ ಕೈಯಾರೆ ನಾನೇ ಮಾಡಿದ್ದು. ನನ್ನ ಮನೆಯಲ್ಲಿ ವಿನಾಯಕನಿಗೋಸ್ಕರ ಈ ಪ್ರಸಾದ ಮಾಡಿದೆ, ತೆಗೆದು ತಿಂದು ನೋಡು.
ತುಂಬ ಧನ್ಯವಾದಗಳು ಮೂಷಿಕ. ನೀನು ಚಿಂತೆ ಮಾಡಬೇಡ. ವಿನಾಯಕನ ಕೋಪ ತುಂಬ ಕಡಿಮೆ ಸಮಯನೇ ಇರುತ್ತೆ. ಅವರು ನಿನ್ನ ತಕ್ಷಣ ಕ್ಷಮಿಸ್ತಾರೆ.
ನಾನು ಕೂಡ ಅದ್ರ ಬಗ್ಗೆನೇ ಆಲೋಚನೆ ಮಾಡ್ತಿದ್ದೀನಿ. ಇವಾಗಲೇ ಹೊರಟು ಹೋಗಿ ತಂದೆಯವರಿಗೆ ತಾಯಿಗೆ ಈ ಪ್ರಸಾದವನ್ನು ಕೊಟ್ಟು ಬರ್ತೀನಿ.
ಹಾಗಂತ ಮೂಷಿಕ ಧ್ಯಾನದಲ್ಲಿದ್ದ ಶಿವಯ್ಯ ಹಾಗೂ ದೇವಿ ಪಾರ್ವತಿಯ ಹತ್ತಿರ ಹೋಯ್ತು.
ನಿಮ್ಮ ಧ್ಯಾನಕ್ಕೆ ತೊಂದರೆ ಕೊಡುವುದಕ್ಕೆ ನನ್ನನ್ನು ಮನ್ನಿಸಿ. ಮೂಷಿಕ, ನೀನು ಇನ್ನೂ ಇಲ್ಲೇ ಇದ್ದೀಯಾ? ವಿನಾಯಕನ ಜೊತೆ ಸೇರಿ ಭೂಲೋಕಕ್ಕೆ ಹೋಗಲಿಲ್ವಾ? ನನ್ನನ್ನು ಕ್ಷಮಿಸಿ ತಾಯಿ, ಸ್ವಲ್ಪ ಕಾರಣಗಳಿಂದ ನಾನು ವಿನಾಯಕನ ಜೊತೆ ಭೂಲೋಕಕ್ಕೆ ಹೋಗಲಿಲ್ಲ. ಸ್ವಾಮಿಗೆ ನನ್ನ ಮೇಲೆ ಕೋಪ ಬಂದಿದೆ. ನನ್ನ ಪಾಪಕ್ಕೆ ಪ್ರಾಯಶ್ಚಿತ್ತವನ್ನು ಮಾಡಲು ನಾನು ವಿನಾಯಕನಿಗೆ ವ್ರತ ಮಾಡಿದ್ದೀನಿ. ಅದಕ್ಕೆ ಸಂಬಂಧಿಸಿದ ಪ್ರಸಾದ ತಂದಿದ್ದೀನಿ.
ಏನೇ ನಡೆದರೂ ಅದರ ಹಿಂದೆ ಒಂದು ಕಾರಣ ಇದ್ದೇ ಇರುತ್ತೆ. ಚಿಂತೆ ಮಾಡಬೇಡ ಮೂಷಿಕ.
ಹಾಗೆ ಶಿವಯ್ಯ ದೇವಿ ಪಾರ್ವತಿ ಇಬ್ರು ಕೂಡ ಮೂಷಿಕ ಕೊಟ್ಟ ಪ್ರಸಾದವನ್ನ ಸ್ವೀಕರಿಸಿದ್ರು. ಹಾಗೆ ಸಂಜೆ ಸಮಯನೂ ಆಯ್ತು.
ಕತ್ತಲಾಗ್ತಿದೆ. ಸ್ವಾಮಿಗೆ ನೈವೇದ್ಯವನ್ನು ಮಾಡಿ ಮಹಾ ಮಂಗಳಾರತಿಯನ್ನು ಮಾಡ್ತೀನಿ. ಆ ನಂತರ ಸ್ವಾಮಿಯನ್ನು ಭೂಲೋಕದಲ್ಲಿರುವ ಯಾವುದಾದ್ರೂ ಕೊಳದಲ್ಲಿ ವಿಸರ್ಜನೆ ಮಾಡ್ತೀನಿ.
ಹಾಗಂತ ಅಂದ್ಕೊಂಡು ಮೂಷಿಕ ಸ್ವಾಮಿಗೆ ಪುನಃ ಮಹಾ ನೈವೇದ್ಯವನ್ನ ಇಟ್ಟು ಸ್ವಾಮಿಗೆ ಮಹಾ ಆರತಿಯನ್ನ ತೋರಿಸಿ ಆಮೇಲೆ ವಿಗ್ರಹವನ್ನ ಎತ್ಕೊಂಡು ಭೂಲೋಕದಲ್ಲಿದ್ದ ಕೊಳದ ಹತ್ತಿರ ಹೋಯ್ತು.
ಬೋಲೋ ಜೈ ಗಣೇಶ ಮಹಾರಾಜ್ ಕಿ ಜೈ. ಜೈ ಜೈ ಗಣೇಶ, ಜೈ ಜೈ ಗಣೇಶ, ಜೈ ಜೈ ಗಣೇಶ ಜೈ.
ಹಾಗೆ ಮೂಷಿಕ ಗಣೇಶನನ್ನ ಅವನ ತಲೆ ಮೇಲೆ ಇಟ್ಕೊಂಡು ಭೂಲೋಕಕ್ಕೆ ಹೋದ.
ಅಲ್ಲಿ ಕೊಳದ ತೀರದಲ್ಲಿ ನಿಂತ್ಕೊಂಡು ಈ ರೀತಿ ಅವನು ಯೋಚನೆ ಮಾಡ್ತಿದ್ದ.
ಪ್ರತಿ ವರ್ಷ ನಾನು ಸ್ವಾಮಿ ಜೊತೆ ಸೇರಿ ಭೂಲೋಕಕ್ಕೆ ಬರ್ತಿದ್ದೆ. ಆಗ ಭೂಲೋಕದ ಜನರು ಕೂಡ ನಮ್ಮನ್ನ ತುಂಬಾ ಚೆನ್ನಾಗಿ ಆಹ್ವಾನ ಮಾಡ್ತಿದ್ರು. ವಿನಾಯಕನ ಜೊತೆ ಇರುವ ಕಾರಣ ನನಗೂ ಪೂಜೆ ಮಾಡ್ತಾ ಇದ್ರು. ಎಷ್ಟೋ ವೈಭೋಗವಾಗಿ ಕುಣಿಯುತ್ತಾ ಹಾಡುತ್ತಾ ಕಳಿಸ್ಕೊಡ್ತಾ ಇದ್ರು. ಎಷ್ಟೋ ಬಗೆ ಬಗೆಯ ನೈವೇದ್ಯ ಮಾಡ್ತಾ ಇದ್ರು. ಸ್ವಾಮಿ ತಿಂದ ನಂತರ ಉಳಿದಿದ್ದು ನಾನ್ ತಿಂತಿದ್ದೆ. ಆದರೆ ಈ ಸಲ ನನ್ನ ಸೋಮಾರಿತನದಿಂದ ಎಲ್ಲವನ್ನೂ ಕಳೆದುಕೊಂಡೆ. ಸೋಮಾರಿತನದಿಂದ ಯಾರೇ ಆದ್ರೂ ಎಲ್ಲವನ್ನೂ ಕಳ್ಕೊತಾರೆ.
ಹಾಗಂತ ಅಂದ್ಕೊಂಡು ತುಂಬಾನು ಬೇಜಾರಿಂದ ಅವನೇ ತಯಾರು ಮಾಡಿದ ಗಣೇಶನ ವಿಗ್ರಹವನ್ನ ಕೊಳದಲ್ಲಿ ನಿಮಜ್ಜನ ಮಾಡ್ದ. ಆವಾಗ ಗಣೇಶ ಅಲ್ಲಿಗೆ ಬಂದ.
ಏನು ಮೂಷಿಕ, ಏನು ಮಾಡುತ್ತಿದ್ದೀಯಾ?
ಸ್ವಾಮಿ, ನೀವಾ? ಮೊದಲು ನನ್ನನ್ನು ಕ್ಷಮಿಸಿ. ಹೇಗಿದ್ದೀರಾ ಸ್ವಾಮಿ? ನಾನು ತುಂಬಾ ದೊಡ್ಡ ತಪ್ಪು ಮಾಡಿಬಿಟ್ಟೆ. ಈ ರೀತಿ ತಪ್ಪು ಮಾಡಬಾರ್ದಾಗಿತ್ತು.
ಏನು ಮಾಡಬಾರ್ದಾಗಿತ್ತು? ಇಷ್ಟಕ್ಕೂ ನೀನು ಏನು ಮಾಡಿದೆ?
ಸ್ವಾಮಿ, ನಾನು ತಡವಾಗಿ ಎದ್ದ ಕಾರಣ ನೀವು ನನ್ನ ಮೇಲೆ ಕೋಪ ಪಟ್ಕೊಂಡು ನೀವು ಒಬ್ರೇ ನನ್ನನ್ನು ಬಿಟ್ಟು ಭೂಲೋಕಕ್ಕೆ ಬಂದ್ಬಿಟ್ರಿ.
ಅರೇ ಇಲ್ಲ ಇಲ್ಲ, ನನ್ನ ಭಕ್ತರು ಅಪಾಯದಲ್ಲಿದ್ದರು, ಕಾಪಾಡಿ ಅಂತ ಬೇಡಿಕೊಂಡರು. ಇನ್ನು ಅಷ್ಟೇ, ಒಂದು ಕ್ಷಣ ಕೂಡ ಆಲೋಚನೆ ಮಾಡದೆ ಭೂಲೋಕಕ್ಕೆ ಹೊರಟು ಹೋದೆ. ಅಷ್ಟೇ ಅಲ್ಲದೆ ನಿನ್ನ ಮೇಲೆ ಯಾವ ಕೋಪನೂ ನನಗಿಲ್ಲ. ಭೂಲೋಕಕ್ಕೆ ಬಂದು ಭಕ್ತರನ್ನು ಕಾಪಾಡಿದೆ. ಅಷ್ಟೇನಾ, ಇವತ್ತು ನನ್ನ ಹುಟ್ಟುಹಬ್ಬ ಆದ ಕಾರಣ ಭಕ್ತರೆಲ್ಲರೂ ನನಗೆ ತುಂಬ ಭಕ್ತಿ ಶ್ರದ್ಧೆಯಿಂದ ಪೂಜೆಯನ್ನು ಮಾಡಿದ್ರು, ವಿಧ ವಿಧವಾದ ನೈವೇದ್ಯವನ್ನು ಮಾಡಿದ್ರು. ಇದೋ ನಿನಗೋಸ್ಕರ ಕೂಡ ಸ್ವಲ್ಪ ತಂದಿದ್ದೀನಿ, ಬಾ ಕೈಲಾಸಕ್ಕೆ ಹೋಗಿ ಆರಾಮವಾಗಿ ಮಾತಾಡಿಕೊಂಡು ಇದನ್ನು ತಿನ್ನೋಣ.
ಹೌದಾ? ಹಾಗಾದ್ರೆ ಸ್ವಾಮಿ, ನಿಮಗೆ ನನ್ನ ಮೇಲೆ ಕೋಪ ಇಲ್ವಾ? ಹಾಗಾದ್ರೆ ಬನ್ನಿ, ನಿಮ್ನ ನನ್ ಮೇಲೆ ಕೂರಿಸ್ಕೊಂಡು ನಾನೇ ಕೈಲಾಸಕ್ಕೆ ಕರ್ಕೊಂಡೋಗ್ತೀನಿ.
ಹಾಗಂತ ಹೇಳಿ ಗಣೇಶನನ್ನ ತನ್ನ ಮೇಲೆ ಕೂರಿಸ್ಕೊಂಡು ಮೂಷಿಕ ಕೈಲಾಸಕ್ಕೆ ಹೋದ.